Hi friends, welcome to my channel. ಈ ವ್ಲಾಗ್ ಬಂದು ಬುಧವಾರ ಬೆಳಿಗ್ಗೆ. ಇನ್ನು ಸ್ವಲ್ಪ ಲೇಟಾಗಿ ಎದ್ವಿ. ಅಂದರೆ ನಾನು ಎದ್ದೊಳ್ಬೇಕಾದ್ರೆ ಒಂದು 6:45 ಏನಾಗಿತ್ತು, ಅವಾಗನೇ ಎದ್ದೆ. ಇನ್ನು ನನ್ನ ಮಗ ಕೂಡ ಏನೋ ಗೊತ್ತಿಲ್ಲ, ನನ್ನ ಜೊತೆಗೆ ಎದ್ಬಿಟ್ಟ, ಬೇಗನೆ ಎದ್ದ. ಇನ್ನು ಎದ್ದಿದ್ದಾನೆ ಬಿಡು ಅಂತೇಳ್ಬಿಟ್ಟು ಟಿಫನ್ಗೆ ರವೆ ಇತ್ತು, ಒಂದು ಅರ್ಧ ಕೆಜಿ ಪಾಕೆಟ್ ಹಂಗೆ ಇಟ್ಟಿದ್ದೆ. ಅದನ್ನು ಬಂದು ಉಪ್ಪಿಟ್ಟು ಮಾಡೋಣ ಅಂತೇಳಿ ಸ್ವಲ್ಪ ತರಕಾರಿ ಕೂಡ ಇತ್ತು, ಕ್ಯಾರೆಟು ಬೀನ್ಸ್ ಹಂಗೆ ಎತ್ತಿಟ್ಟಿದ್ದೆ, ಅದು ಕೂಡ ಇತ್ತಲ್ವ, ಇನ್ನು ಮಾಡೋಣ ಅಂತ ಹೇಳಿ ತರಕಾರಿ ಉಪ್ಪಿಟ್ಟು ಮಾಡಿದೆ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇನ್ನು ಮಸ್ತು ವ್ಲಾಗಲ್ಲೆಲ್ಲ ನಾನು ಉಪ್ಪಿಟ್ಟು ಮಾಡೋದು ಶೇರ್ ಮಾಡ್ಕೊಂಡಿದ್ದೀನಿ, ಅದೆಲ್ಲರಿಗೂ ಬರೋದೇನೆ, ಇನ್ನೇನು ನಾನು ಅದನ್ನು ಮಾಡೋದಂತ ಹೇಳಿ ನಾನು ವೀಡಿಯೋಸ್ ಮಾಡಲಿಲ್ಲ. ಇನ್ನು ಸಿಂಪಲಾಗೆ ಮಾಡಿಕೊಂಡೆ, ತುಂಬ ಚೆನ್ನಾಗಿತ್ತು ಉಪ್ಪಿಟ್ಟು ಮಾತ್ರ. ಇನ್ನು ನಾನು ಬಂದು ಸ್ವಲ್ಪ ತೆಳುಗೆ ಮಾಡ್ತೀನಿ, ಜಾಸ್ತಿ ಉದುದ್ರಾಗಿ ಮಾಡೋದಿಲ್ಲ, ಸ್ವಲ್ಪ ಮೆತ್ತಗಿದ್ರೆ ಚೆನ್ನಾಗೆ. ನನ್ನ ಮಗ ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ ಉಪ್ಪಿಟ್ಟು. ಆ ಉಪ್ಪಿಟ್ಟು ಅಂದರೆ ಅದು ಏನು ಇಷ್ಟನೋ ನನಗಂತೂ ಗೊತ್ತಾಗ್ತಿಲ್ಲ ಅವನಿಗೆ. ಉಪ್ಪಿಟ್ಟು ಮಾಡಿರೋ ದಿನ ಅಂತೂ ಆಗಲಿಲ್ಲ, ಅಮ್ಮ ಮಮ್ಮು ಮಮ್ಮು ಅಂತ ಕೇಳ್ತಾನೆ ಇರ್ತಾನೆ, ಅಷ್ಟೊಂದು ಇಷ್ಟಪಡ್ತಾನೆ. ನನಗೂ ಭಯ, ಜಾಸ್ತಿ ಮಾಡೋದಿಲ್ಲ ನಾನು, ಯಾವಾಗನೂ ಒಂದು ಟೈಮ್ ಮಾಡ್ತಾಯಿರ್ತೀನಿ ಅಷ್ಟೇ. ಮತ್ತು ರವೆ ಕೂಡ ಜಾಸ್ತಿ ತಿನ್ನಬಾರ್ದು ಅಂತ ಹೇಳಿ ಒಟ್ಟು ಉಪ್ಪಿಟ್ಟು ಮಾಡಿರೋ ದಿನ ನನ್ನ ಮಗನಿಗೆ ಹಬ್ಬ ಅಂತಲೇ ಹೇಳ್ಬೋದು. ಇನ್ನು ಆಟಾಡ್ತಾ ಇದ್ದ. ಇನ್ನು ಸ್ವಲ್ಪ ಕೆಲಸಗಳೆಲ್ಲ ಬೇಗನೆ ಮುಗಿಸ್ಕೊಂಡೆ ನಾನು ಕೂಡ, ಬೇಗ ಕೆಲಸ ಎಲ್ಲ ಮುಗಿಸಿ ಇನ್ನು ಅವನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ. ಇನ್ನು ಚಿಕ್ಕ ಮಕ್ಕಳೇ ಬಂದು ಇನ್ನು ಜಾಸ್ತಿ ಜನ ಇಲ್ಲಿ ಯಾರಿಲ್ಲ, ಅದಕ್ಕೋಸ್ಕರ ಒಬ್ಬನೇ ಆಟ ಆಡ್ತಾ ಇರ್ತಾನೆ. ಮನೆ ಹಿಂದೆ ವೈಷ್ಣವಿ ಅಂತಿದ್ದಾಳೆ ಚಿಕ್ಕ ಪಾಪು, ಅವಳ ಜೊತೆ ಹೋಗಿ ಆಟ ಆಡ್ತಾ ಇರ್ತಾನೆ. ಇಲ್ಲ ಆ ಕಡೆ ನಮ್ಮ ಅತ್ತೆ ಮೊಮ್ಮಗ ಇದ್ದಾನೆ, ಅವನ ಜೊತೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡ್ತಾ ಇರ್ತಾನೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಜಾಸ್ತಿ ಯಾರ ಹತ್ರನೂ ಆಟ ಆಡೋಕ್ಕೆ ಸಿಗೋದೇ ಇಲ್ಲ ಮಕ್ಕಳು. ಇನ್ನು ಅದಕ್ಕೆ ನಾನೇ ಸ್ವಲ್ಪ ಹೊತ್ತು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಅವನ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾ ಇರ್ತೀನಿ, ಕೆಲಸ ಇಲ್ಲ ಅಂತಂದರೆ. ಇನ್ನು ಅಷ್ಟೇ, ನಾನು ಮತ್ತೆ ಏನೂ ವ್ಲಾಗ್ ಮಾಡಲಿಲ್ಲ. ಮತ್ತು ಸ್ವಲ್ಪ ಸಂಜೆ ಟೈಮು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇನ್ನು ಗೋಧಿ ಹಿಟ್ಟು ಕೂಡ ಇತ್ತು, ತುಂಬ ದಿನ ಆಯಿತು ಗೋಧಿ ಹಿಟ್ಟು ಕೂಡ ತಂದಿಟ್ಟು. ಮತ್ತು ಸ್ವಲ್ಪ ಅಲ್ಲೇ ತುಂಬ ದಿನ ಕೂಡ ಆಯಿತು ಚಪಾತಿ ಕೂಡ ಮಾಡೇ ಇರಲಿಲ್ಲ ನಾನು ಇತ್ತೀಚೆಗಂತೂ. ಅದಕ್ಕೆ ಮಾಡಿ ಮುಗಿಸೋಣ, ಇನ್ನೇನು ಸುಮ್ಮನೆ ಗೋಧಿ ಹಿಟ್ಟು ಇದಾಗ್ಬಿಡುತ್ತೆ ಅಂತ ಹೇಳಿ ಫಸ್ಟ್ ಹಿಟ್ಟೆಲ್ಲ ಕಲಿಸ್ತಾ ಇದ್ದೀನಿ. ಇನ್ನು ಜೋಳೆಕಾಯಿ ಕೂಡ ಹಂಗೆ ಇದ್ವು, ಒಂದು 20 ದಿನ ಆಗಿತ್ತು ನಾನು ಜೋಳಕಾಯಿ ತಗೊಂಡು ಫ್ರಿಜ್ಜಲ್ಲಿ ಇಟ್ಟಿದ್ದು, ತುಂಬ ಫ್ರೆಶ್ ಆಗಿದ್ವಿ. ನಾನು ಹಂಗೆ ನೋಡಿದೆ, ತುಂಬ ದಿನ ಆಯಿತು, ಮತ್ತು ಸುಮ್ಮನೆ ಇದಾಗ್ಬಿಡುತ್ತೆ, ಎಷ್ಟೊಂದು ದಿನ ಇಡಬಾರ್ದು ಅಂತ ಹೇಳಿ ಮಾಡಿ ಅದನ್ನು ಕೂಡ ಮುಗಿಸೋಣ ಅಂತ ಹೇಳಿ ಇನ್ನು ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಇಷ್ಟು ಹಿಟ್ಟೆಲ್ಲ ಕಲಸಿಡ್ತಾ ಇದ್ದೀನಿ. ಹಿಟ್ಟೆಲ್ಲ ಕಲಸಿಟ್ಟೋ ಅಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿರುತ್ತೆ. ನಾವು ಜೋಳಕಾಯಿ ಎಲ್ಲ ಕಟ್ ಮಾಡಿಕೊಂಡು ಮತ್ತು ಪಲ್ಯಕ್ಕೆಲ್ಲ ರೆಡಿ ಮಾಡಿಕೊಂಡು ಅದೆಲ್ಲ ಬೇಯಿಸೋಷ್ಟೊತ್ತಿಗೆ, ಅದಕ್ಕೋಸ್ಕರ ಅಷ್ಟರೊಳಗೆ ಸ್ವಲ್ಪ ಹಿಟ್ಟೆಲ್ಲ ಚೆನ್ನಾಗಿ ನೆನ್ಕೊಂಡ್ರೆ ಸಾಫ್ಟಾಗಿ ಬರುತ್ತೆ ಚಪಾತಿ ಅಂತ ನಾನು ಹಿಟ್ಟಂತೂ ಮುಂಚೆನೇ ಕಲಸಿಟ್ಬಿಡ್ತೀನಿ. ನನಗೆ ಹಿಟ್ಟು ಚೆನ್ನಾಗಿ ನೆಂದರೆ ಮಾತ್ರ ನನಗೆ ಇಷ್ಟ ಆಗೋದು. ಹಿಟ್ಟು ಚೆನ್ನಾಗಿ ನೆನೆಸಿಲ್ಲ ಅಂತಂದರೆ ನನಗೆ ಒಂದು ಚಪಾತಿನೇ ಒಂಥರ ಅನಿಸ್ಬಿಡುತ್ತೆ. ಅದಕ್ಕೆ ನಾನು ಯಾವಾಗಲೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಕಲಸ್ಬಿಟ್ಟು ಎತ್ತಿಟ್ಬಿಡ್ತೀನಿ. ಒಂದು ಮುಕ್ಕಾಲು ಗಂಟೆ ಆದರೂ ಪರವಾಗಿಲ್ಲ, ಆವಾಗ ತಗೊಂಡು ಚಪಾತಿ ಒಸಿತೀನಿ. ಇನ್ನು ಪಕ್ಕದ ಮನೆ ಅಕ್ಕ, ಅಂದರೆ ಪಕ್ಕದ ಮನೆ ಅಲ್ಲ, ಎದುರು ಮನೆ ಅಕ್ಕ ಬಂದಿದ್ದರು. ಇನ್ನು ಅವರು ಜಾಸ್ತಿ ಬರೋದಿಲ್ಲ, ಯಾವಾಗ ಒಂದೊಂದು ಟೈಮ್ ಬರ್ತಾ ಇರ್ತಾರೆ ಅಷ್ಟೇ. ಬಂದಿದ್ದರು. ಅವ್ರ ಹತ್ರ ಸ್ವಲ್ಪ ಮಾತಾಡಿಕೊಂಡು, ಇನ್ನು ಮಕ್ಕಳದೆಲ್ಲ ಎಕ್ಸಾಮ್ ಎಲ್ಲ ಬರ್ತಾಯಿದೆ, ಅದ್ರ ಬಗ್ಗೆ ಮಾತಾಡಿಕೊಂಡು ಹಾಗೆ ಸ್ವಲ್ಪ ನಾನು ಕೂಡ ಕೆಲಸ ಮಾಡಿಕೊಂಡೆ. ಇನ್ನು ಒಂದು ವಿಷಯ ಶೇರ್ ಮಾಡ್ಕೋಬೇಕು ನಿಮ್ಮ ಹತ್ರ. ಯಾವುದೇ ಕಾರಣಕ್ಕೂ ಅಕ್ಕಪಕ್ಕದವ್ರ ಹತ್ರ ಆಗಲಿ ಮತ್ತು ಸಂಬಂಧಿಕರೇ ಆಗಲಿ, ಎಷ್ಟೇ ಸಂಬಂಧಿಕರೇ ಆಗಲಿ ಕೂಡ ಜಾಸ್ತಿ ನಾವು ಇದರಲ್ಲಿ ಇಟ್ಕೊಬಾರ್ದು, ಅದು ನಮಗೆ ಒಳ್ಳೆಯದಲ್ಲ. ಈಗ ಎಕ್ಸಾಂಪಲ್ಲು ಹೇಳ್ತೀನಿ, ಎಕ್ಸಾಂಪಲ್ಗಿನ ಅಂತಂದ್ರೂ ಅದು ನಡೀತಾ ಇರುತ್ತೆ ಲೈಫಲ್ಲಿ ಯಾವಾಗಲೂ ಅಷ್ಟೇ. ಇನ್ನು ಅಕ್ಕಪಕ್ಕದವ್ರ ಹತ್ರ ನಾವು ಚೆನ್ನಾಗಿರ್ತೀವಿ, ತುಂಬ ಕ್ಲೋಸಾಗಿರ್ತೀವಿ, ಸ್ವಂತ ಅಕ್ಕ ತಂಗಿಯರ ಥರನ ನಾವು ಟ್ರೀಟ್ ಮಾಡ್ತಾ ಇರ್ತೀವಿ. ಅವ್ರ ಮನೇಲಿ ನಾವು ತಿನ್ನೋದು, ನಮ್ಮ ಮನೇಲಿ ಅವ್ರು ತಿನ್ನೋದು, ಏನಾದರೂ ಬೇಕು ಅಂದಾಗ ಹೋಗೋದು ಇಸ್ಕೊಬರೋದು, ಮತ್ತು ನಮಗೆ ಅವ್ರಿಗೆ ಏನಾದರೂ ಬೇಕಂದ್ರೆ ನಮ್ಮ ಮನೆಗೆ ಬಂದು ಇಸ್ಕೊಂಡು ಹೋಗೋದು, ಏನೋ ತುಂಬ ಚೆನ್ನಾಗಿರುತ್ತೆ ಒಡನಾಟ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನಮ್ಮ ಕಷ್ಟ ಸುಖ ಎಲ್ಲರ ಹತ್ರ ಹೇಳ್ಕೊಂಡಿರ್ತೀವಿ, ಅವರು ಕೂಡ ನಮ್ಮ ಹತ್ರ ಶೇರ್ ಮಾಡ್ಕೊಂಡಿರ್ತಾರೆ. ಹಾಗೆಯೇ ಈಗ ಏನಾದರೂ ಪರ್ಸ್ನಲ್ ವಿಷಯಗಳು ಕೂಡ ಕೆಲವೊಂದು ಅಂದರೆ ದುಡ್ಡಲ್ಲಾಗಲಿ, ರಿಲೇಷನ್ಶಿಪ್ಪಲ್ಲಾಗಲಿ, ಮತ್ತು ಇವಾಗ ಅಕ್ಕ ತಂಗಿಯರ ಥರ ಇದ್ರಂತೂ ಇವಾಗ ನಮ್ಮ ಗಂಡನ ಕಡೆ ಸಂಬಂಧಿಕರ ಬಗ್ಗೆ, ಇಲ್ಲ ನಮ್ಮ ತವ್ರ ಮನೆಯಲ್ಲಿ ಈ ಥರ ಇದೆ, ನಮ್ಮ ಗಂಡನ ಮನೇಲಿ ಈ ಥರ ಇದೆ, ಏನಾದರೂ ಒಂದು ಶೇರ್ ಮಾಡಿಕೊಂಡೇ ಮಾಡ್ಕೊತಿರ್ತೀವಿ ಟಾಪಿಕ್ಕು. ಆ ಥರ ಎಲ್ಲ ಚೆನ್ನಾಗಿ ಕ್ಲೋಸಾಗಿದ್ದು ಚೆನ್ನಾಗಿ ಶೇರ್ ಮಾಡಿಕೊಂಡಾಗ ಸಡನ್ನಾಗಿ ಏನಾದರೂ ಒಂದು ಸ್ವಲ್ಪ ಮಿಸ್ಟೇಕಾಗಿ ಮನಸ್ತಾಪ ಬಂದುಬಿಟ್ರೆ ಅಂತ ಯಾವ ಥರ ಅನಿಸುತ್ತೆ ಅಂದರೆ ತುಂಬಾ ಬೇಜಾರಾಗುತ್ತೆ. ಮತ್ತು ಒಂಥರ ಏನೋ ಅವರು ಡೈಲಿ ಓಡಾಡಿದ್ರು ಕೂಡ ಅವ್ರ ಮುಖ ನೋಡೋದಕ್ಕೆ ಒಂಥರ ಅನಿಸ್ಬಿಡುತ್ತೆ, ನಮ್ಮ ಮುಖಗಳು ಅವ್ರು ನೋಡೋದಕ್ಕೂ ಒಂಥರ ಅನಿಸ್ಬಿಡುತ್ತೆ. ಆಮೇಲೆ ಇವಾಗ ಆ ಒಬ್ರ ಹತ್ರ ಅವರು ಅಷ್ಟೊಂದು ಕ್ಲೋಸ್ ಆಗಿದ್ಬಿಟ್ಟು ಇವಾಗ ಅವ್ರನ್ನ ಬಿಟ್ಟು ನಮ್ಮ ಜೊತೆ ಚೆನ್ನಾಗಿರ್ತಾರೆ. ಆಮೇಲೆ ಇವಾಗ ಪಕ್ಕ ಪಕ್ಕದ ಮನೆಯವರೇ ಆಗಲಿ, ಅವ್ರ ಮನೇಲಿ ಚೆನ್ನಾಗಿ ಅವ್ರ ಮನೆ ಹತ್ರ ಮಾತು ಬಿಟ್ಟು ಇವಾಗ ನಮ್ಮ ಹತ್ರ ಚೆನ್ನಾಗಿರ್ತಾರೆ, ಬಿಡು ನಮ್ಮ ಹತ್ರ ಚೆನ್ನಾಗಿದ್ದಾರೆ ಅಂತ ನಾವು ಚೆನ್ನಾಗಿ ನೋಡ್ಕೊಳ್ಳೋದು, ಅವ್ರು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಎಲ್ಲ ಚೆನ್ನಾಗಿರುತ್ತೆ. ಸಡನ್ನಾಗಿ ನಮ್ಮನ್ನು ಬಿಟ್ಟು ಅವ್ರನ್ನೇ ಇನ್ನೊಂದು ಸತಿ ಅವರು ಸರಿ ಇಲ್ಲ ಅಂತ ಹೇಳಿ ಮತ್ತೆ ಅವ್ರ ಜೊತೆ ಸೇರ್ಕೊಂಡ್ಬಿಡ್ತಾರೆ. ಅವಾಗ ಎಷ್ಟು ಇದಾಗುತ್ತೆ ಅಂದರೆ ಯಪ್ಪ, ಊಹೆ ಮಾಡ್ಕೊಳ್ಳೋದಕ್ಕೂ ಆಗೋದಿಲ್ಲ. ಆಮೇಲೆ ಏನೇನೋ ಹಳ್ಳೀಲಿ ಗೊತ್ತಲ್ವ, ಹಳ್ಳೀಲಂತೂ ಹೇಳೋದಕ್ಕೆ ಆಗೋದಿಲ್ಲ. ಎಲ್ಲ ಜನ ಅಂತ ನಾನು ಹೇಳಲ್ಲ, ಕೆಲವರು ಇರ್ತಾರೆ ಹಳ್ಳಿ ಅಂದಮೇಲೆ ಅವೆಲ್ಲ ಕಾಮನ್ ಅಂತಲೇ ಹೇಳ್ಬೋದು. ಆಮೇಲೆ ನಾನು ಅಷ್ಟು ಕೊಟ್ಟಿದ್ದೆ, ನಾನು ಇಷ್ಟು ಕೊಟ್ಟಿದ್ದೆ, ನಾನು ತಿನ್ನೋಕ್ಕೆ ಕೊಟ್ಟೆ, ಅವ್ರಿಗೆ ಅದಿರಲಿಲ್ಲ ಇದಿರಲಿಲ್ಲ ಅಂತ ಮತ್ತೆ ಅವ್ರ ಹತ್ರ ಹೇಳ್ಕೊಳ್ಳೋದು ತುಂಬ ಸಮಸ್ಯೆ. ಮತ್ತು ಅದು ನಮ್ಗೆ ಏನಾದರೂ ಮಿಸ್ಸಾಗಿ ಕಿವಿಗೆ ಬೀಳೋದು, ಅವಾಗ ಎಷ್ಟು ಬೇಜಾರಾಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ನಾವು ಏನು ಹೇಳೋದಕ್ಕೂ ಆಗಲ್ಲ, ಆ ಕಡೆ ಕೇಳೋದಕ್ಕೂ ಆಗಲ್ಲ, ಆ ಥರ ಅನಿಸ್ಬಿಡುತ್ತೆ. ಯಾವುದೇ ಕಾರಣಕ್ಕೆ ಯಾರ ಹತ್ರನೇ ಆಗಲಿ ಜಾಸ್ತಿ ಮಾತ್ರ ನಿಜವಾಗ್ಲೂ ಕ್ಲೋಸ್ ಇರೋದಕ್ಕೆ ಹೋಗಬಾರ್ದು. ಅದು ನಾವು ಮುಖಾಮುಖಿ ಭೇಟಿ ಆಗ್ತೀವಿ, ಮುಖಾಮುಖಿ ಇರ್ತೀವಿ ಅಂತಂದ್ರೂ ಅದಿನ್ನೂ ತುಂಬ ಇದಂತಲೇ ಹೇಳ್ಬೋದು, ತುಂಬ ಹಿಂಸೆ ಆಗುತ್ತೆ ಅದು.
ಮತ್ತು ಬೆಳಗ್ಗೆ ಆದರೆ ಅವ್ರ ಮುಖ ನಾವು ನೋಡಬೇಕು, ನಮ್ಮ ಮುಖ ಅವ್ರು ನೋಡಬೇಕು. ಆದರೂ ಕೂಡ ನಮಗೆ ಅನಿಸ್ತಾ ಇರುತ್ತೆ, ನೋಡು ನಾವು ಎಷ್ಟು ಚೆನ್ನಾಗಿದ್ವಿ, ಹೆಂಗೆ ಇದು ಮಾಡ್ತಾಯಿದ್ವಿ, ನಮ್ಮ ಫ್ಯಾಮಿಲಿಯಲ್ಲಿ ವಿಷಯ ಎಲ್ಲ ಅವ್ರಿಗೆ ಗೊತ್ತು, ಅವ್ರ ಫ್ಯಾಮಿಲಿ ವಿಷಯ ಎಲ್ಲ ನಮ್ಗೆ ಗೊತ್ತು, ಆದರೂ ಕೂಡ ನಮ್ಗೆ ಈ ಥರ ಮಾಡಿಬಿಟ್ರಲ್ಲ ಅಂತ ತುಂಬ ಬೇಜಾರಾಗ್ತಾ ಇರುತ್ತೆ ನಮಗೆ. ನಮ್ಮ ಲೈಫ್ ಬಿಟ್ಟು ಅವ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ಟೈಮು ವೇಸ್ಟ್ ಮಾಡ್ತಾ ಇರ್ತೀವಿ. ಎಷ್ಟೋ ಜನ ಅಷ್ಟೇ, ಅವರು ಅವ್ರ ಲೈಫಲ್ಲಿ ಎಷ್ಟು ಕಷ್ಟ ಇರುತ್ತೆ ಅಂದರೆ ಸಿಕ್ಕಾಪಟ್ಟೆ ಕಷ್ಟ ಇರುತ್ತೆ. ಆದರೂ ಕೂಡ ಆ ಕ್ಷಣದಲ್ಲಿ ಅವ್ರು ಅಷ್ಟು ಕಷ್ಟ ಇದ್ದರೂ ಕೂಡ ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಬೇರೆಯವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದು, ಮತ್ತು ತಲೆ ಕೆಡಿಸ್ಕೊಳ್ಳೋದು, ಮತ್ತು ಬೇಜಾರಾಗೋದು, ಊಟ ಬಿಡೋದು ಎಲ್ಲ ಮಸ್ತು ಇದಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಯಾರ ಹತ್ರನೇ ಆಗಲಿ ಜಾಸ್ತಿ ಮಾತ್ರ ಕ್ಲೋಸಾಗಿರೋಕ್ಕೆ ಹೋಗಬಾರ್ದು. ನೋಡಬೇಕಷ್ಟೇ, ನಾವು ನೋಡಬೇಕು, ಇದು ಮಾಡಬೇಕಷ್ಟೆ. ಅದು ಬಿಟ್ಟರೆ ಇರಬೇಕು, ಎಷ್ಟಕ್ಕೆ ಇರ್ಬೇಕು ಅಷ್ಟಕ್ಕೆ ಇರಬೇಕಷ್ಟೇ. ಯಾವುದೇ ಕಾರಣಕ್ಕೂ ಏನು ಪರ್ಸ್ನಲ್ ವಿಷಯಗಳೇ ಆಗಲಿ, ಮತ್ತು ಇಸ್ಕೊಂಡು ತಿನ್ನೋದಾಗಲಿ, ನಾವು ಕೊಡೋದಾಗಲಿ, ಅದು ಸರಿ ಇರಲ್ಲ ಅನಿಸುತ್ತೆ. ಏನೋ ಅದು ನಾವು ಚೆನ್ನಾಗಿದ್ದಾಗ ಆವಾಗ ಏನು ಅನ್ಸೋದಿಲ್ಲ ಬಿಡು ನಮ್ಮವರೆಲ್ಲ ಅಂತ ಅನಿಸ್ಬಿಡುತ್ತೆ. ಆಮೇಲೆ ಈ ಥರ ಸ್ವಲ್ಪ ಮನಸ್ತಾಪಗಳು ಬಂದಾಗ ಆ ಥರ ಅನಿಸ್ತಾ ಇರುತ್ತೆ. ಎಷ್ಟೋ ಕೂಡ ನಾನು ಕೇಳಿದ್ದೀನಿ ಮತ್ತು ನಾನು ನೋಡಿದ್ದೀನಿ ಮತ್ತು ನಾನು ಕೂಡ ಅನುಭವಿಸಿದ್ದೀನಿ. ಅದೇನು ಇದೆಲ್ಲ ಹೇಳ್ಕೊಳ್ದಿರೋದೇನಲ್ಲ. ಅದಕ್ಕೋಸ್ಕರ ಯಾರ ಹತ್ರ ಆಗಲಿ ಸ್ವಲ್ಪ ಅಷ್ಟೊಂದು ಕ್ಲೋಸ್ ಇರೋದು ಒಳ್ಳೆಯದಲ್ಲ ಅಂತ ನನ್ನ ಅನಿಸಿಕೆ. ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಇವತ್ತು ಆ ಇನ್ಸಿಡೆಂಟ್ ಆಯಿತು ನನಗೆ. ಇನ್ನು ಅಕ್ಕ ಬಂದಿತ್ತು ಮಾತಾಡೋದಕ್ಕೆ. ಇದು ಹಂಗೆ ಒಂದು ಮಾತಾಡ್ತಾ ಆಡ್ತಾ ಅವ್ರವ್ರ ಲೈಫಲ್ಲಿ ನಡೆದಿದ್ದು ಕೂಡ ಅಕ್ಕ ಶೇರ್ ಮಾಡ್ಕೊತಾ ಇರ್ತಾರಲ್ಲ, ಅವಾಗ ಅನ್ನಿಸ್ತಾ ಇರುತ್ತೆ ನಮಗೆ, ನೋಡು ಅದಕ್ಕೆ ಎಷ್ಟು ಇರ್ಬೇಕು ಅಷ್ಟಕ್ಕೆ ಇರಬೇಕಲ್ವ ಅಂತ ಅನಿಸ್ಬಿಡ್ತು. ಇನ್ನು ನಾನು ಫೈನಲ್ ಚಪಾತಿ ಎಲ್ಲ ಆಯಿತು. ಸಂಜೆನೂ ಸ್ವಲ್ಪ ರೈಸ್ ಮಾಡಿಕೊಂಡೆ. ಇನ್ನು ರೈಸ್ ಮಾಡ್ಕೊಂಡ ತಕ್ಷಣ ಮತ್ತೆ ಪಲ್ಯ ಕೂಡ ಚಪಾತಿ ಕೂಡ ಇತ್ತು, ಆಗುತ್ತೆ ಸಂಜೆಗೆ ಅಂತ ಹೇಳಿ ಅದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿಕೊಂಡೆ. ನಾವು ಊಟ ಮಾಡ್ತೀವಿ ಅಂದಾಗ ಒಂದು ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಊಟ ಮಾಡಬೇಕು. ಮತ್ತು ಬೆಳಗ್ಗೆ ಆಗಲಿ ಮಧ್ಯಾಹ್ನ ಆಗಲಿ ಮಾಡಿರೋ ಸ್ವಲ್ಪ ಲೇಟಾಗಿರುತ್ತಲ್ವ, ಅದಕ್ಕೋಸ್ಕರ. ಹಾಯ್ ಫ್ರೆಂಡ್ಸ್, ಈಗ ಟೈಮ್ 8 ಗಂಟೆ ಆಗ್ತಾಯಿದೆ. ಇನ್ನು ಎಲ್ಲ ಬಿಸಿ ಮಾಡಿ ಇಟ್ಟಿದ್ದೀನಿ. ಪಲ್ಯ ಅದು ಅನ್ನ ಕೂಡ ಮಾಡಿಕೊಂಡೆ, ಬಿಸಿ ಅನ್ನ. ಒಂದು ಮೊಸರು ಪ್ಯಾಕೆಟ್ ಒಂದು ತರಿಸ್ಬೇಕು, ಆಗುತ್ತೆ. ಇನ್ನು ಚಪಾತಿ ಕೂಡ ಮಾಡಿಟ್ಟಿದ್ನಲ್ಲ, ಸದ್ಯ ಏನು ಕೆಲಸ ಇರಲಿಲ್ಲ. ಇನ್ನು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟೆ. ಇವಾಗ ಆರಾಮ್ಸೆ ಕೂತ್ಕೊಂಡಿದ್ದೀನಿ ಒಂದು ಸ್ವಲ್ಪ ಹೊತ್ತು. ಇನ್ನು ನನ್ನ ಮಗ ಬಂದು ಅಲ್ಲಿ ಅಣ್ಣರ ಮನೇಲಿ ಹೋಗಿದ್ದಾನೆ, ಅವ್ರ ಜೊತೆಗೆ ಇರ್ತಾನೆ ಟಿವಿ ನೋಡಿಕೊಂಡು, ಇಲ್ಲ ನಮ್ಮ ಅಣ್ಣನ ಜೊತೆ ಆಟ ಆಡ್ಕೊಂಡು. ಕೇಳಿಸ್ತಾ ಇದೆ ಅನಿಸುತ್ತೆ ಸೌಂಡು, ಇಲ್ಲಿ ಕೇಳಿಸುತ್ತೆ ಅವನು ಮಾತಾಡೋದು ಕೂಡ. ಹಾಗೆಯೇ ಎಲ್ಲರೂ ಕೂಡ ವಿಶ್ ಮಾಡಿದ್ದೀರಾ, ಎಲ್ರಿಗೂ ಕೂಡ ತುಂಬ thank you so much. ಎಲ್ಲರೂ ಕೂಡ ಬ್ಲೆಸ್ ಮಾಡಿದ್ದೀರಾ, ತುಂಬ ಇಷ್ಟ ಆಯಿತು. ಏನು ಕಕ್ಕ ಥೋ ತಿನ್ಕೊಡ್ ಕಕ್ಕ ಬಿಸಾಕು, ತೀ ಕಕ್ಕಪ್ಪ ಬಿಸಾಕು.
ಅದು ಎಲ್ಲ ಚಿಕ್ಕಡೆಕಾಯಿ ಇತ್ತೇನೋ ಒಣಗಿರೋದು, ಅದು ತೊಗೊಬಂದಿದ್ದಾನೆ. ಎಲ್ಲ ನಮ್ಮ ಅತ್ತಿಗೆ ಇಟ್ಟಿದ್ದಾರೆ ಬೀಜಕ್ಕೆ ಅಂತ ಹೇಳ್ಬಿಟ್ಟು ಅದನ್ನ ತೊಗೊಂಡು ಬಂದಿದ್ದಾನೆ ಹೋಗ್ಬಿಟ್ಟು. ಎಲ್ರಿಗೂ ಕೂಡ thank you so much friends. ತುಂಬ ಕೂಡ ತುಂಬ ಬ್ಲೆಸ್ ಮಾಡಿದ್ದೀರಾ. ಆಗಲೇ ವಿಡಿಯೋ ಕೂಡ ಫುಲ್ಲು ನೋಡಿದ್ದೀರಾ. ಪೂರ್ವಕವಾಗಿ thanks ಹೇಳ್ತಾ ಇದ್ದೀನಿ. ಇನ್ನು ಮುಗೀತು, ಇನ್ನು ನಾರ್ಮಲ್ ಡೇಸಿಗೆ ಬಂದ್ಬಿಟ್ಟ. ಅಂತೂ ಆ ಶರ್ಟು ನೆನ್ನೆ ಹಾಕಿರೋ ಶರ್ಟು ಬಿಚ್ತಾನೆ ಇಲ್ಲ. ಅಮ್ಮ ಬಿಚ್ಚಬೇಡ, ನನಗಿದೇ ಇರಲಿ, ನನಗಿದೇ ಇರಲಿ ಅಂತ ಹೇಳ್ಬಿಟ್ಟು ಸಂಜೆವರೆಗೂ ಬಿಚ್ಚೇ ಇಲ್ಲ. ಮತ್ತೆ ಸ್ನಾನ ಮಾಡ್ಸೋರು ಕೂಡ ನನ್ಗೆ ಅದೇ ಶರ್ಟ್ ಹಾಕು ಅಂತ ಹೇಳ್ತಾ ಇದ್ದಾನೆ. ಅದಕ್ಕೂ ಒಂದು ಸ್ವಲ್ಪ ಹಠ ಮಾಡ್ದೆ ಸಂಜೆ. ಹತ್ತು ಕೂಡ ತುಂಬ ಹತ್ಬಿಟ್ಟ, ನನ್ಗೆ ಅದೇ ಬೇಕಂತ ಹೇಳಿ. ಅದಕ್ಕೆ ನಾಳೆ ಒಗೆದ್ಬಿಟ್ಟು ಹಾಕ್ತೀನಿ, ಇವಾಗ ಸದ್ಯಕ್ಕೆ ಇದು ಹಾಕು ಅಂತ ಹೇಳಿ ಸ್ನಾನ ಮಾಡಿಸಿ ಹಂಗೆ ಸಮಾಧಾನ ಮಾಡಿ ಹಾಕ್ಸಿದ್ದೀನಿ. ಹಂಗೇನೆ ಮಕ್ಕಳು ಕೆಲವರು ಹಠ ಹಿಡಿತಾ ಇರ್ತಾರೆ. ಇವನು ಆ ಥರ ಹಠ ಮಾಡ್ತಾ ಇರಲಿಲ್ಲ, ಇವತ್ತು ಸ್ವಲ್ಪ ಹಠ ಮಾಡ್ದ. ಸೌಂಡ್ ಸೇದ್. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್.